ಹೇಳಿ ಸರ್.
ಮೈಕ್ ಹಾಕಿದ್ವಿ ಆಡೆ ಬರುತ್ತೆ ಬಿಡೋಣ.
ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಾ, ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ?
ಅಧ್ಯಕ್ಷರಾಗಿ ನಾವು ಬರೀ ಜೆ ಡಿ ಎಸ್ ಮತ್ತು ಬಿಜೆಪಿ ಸೇರಿ ಏಳಿದ್ದು. ನಮಗೆ ಪುರ್ಸಮ್ಮಣ್ಣ ಅವರೊಂದು ನಾಲ್ಕು ಜನ ಅವರು ಸಪೋರ್ಟ್ ಮಾಡಿದ್ರು, ಹಾಗಾಗಿ ಗೆದ್ದು ತುಂಬ ಖುಷಿ ಆಗ್ತಿದೆ.
ಏನೆಲ್ಲ ಸವಾಲುಗಳಿದೆ ಸರ್?
ಅದೇ ಏನು ಮುಂದೆ ಏನು ಸವಾಲುಗಳಿದೆ, ಚರಂಡಿ ಆಗಿರ್ಬೋದು, ಆಮೇಲೆ ನೀರು, ವಿದ್ಯುತ್ತು ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಚೆನ್ನಾಗಿ ಒದಗಿಸ್ಬೇಕು.
ಕಳೆದ ಬಾರಿ ಕಳೆದ ಬಾರಿ ಕೂದಲೆಳೆ ಅಂತ ಸೋತಿದ್ರಿ, ಈ ಬಾರಿ ಏನು ಅನಿಸ್ತಾ?
ತುಂಬ ಖುಷಿ ಆಗ್ತಿದೆ, ಯಾಕಂದ್ರೆ ತುಂಬ ಶ್ರಮ ಪಟ್ವಿ. ಈ ಆಡಳಿತ ಪಕ್ಷಗಳು ಏನು ಆಡಳಿತ ಯಂತ್ರಗಳನ್ನ ಏನು ದುರುಪಯೋಗ ಪಡಿಸ್ಕೋತವೆ, ಆ ಸವಾಲುಗಳನ್ನ ಮೆಟ್ಟಿ ನಿಲ್ಲೋದು ಬಹಳ ಖುಷಿ ಆಯ್ತು. ಯಾಕಂದ್ರೆ ಬಹಳ ಹಿಂಸೆ ಕೊಟ್ರು, ಕಿಡ್ನಾಪ್ ಅಂತೆ, ಏ ಬ- ಬಹಳ ತೊಂದರೆಗಳು ಕೊಟ್ರು. ಆದ್ರೂ ಕೂಡ ಎಲ್ಲೂ ವಿಚಲಿತರಾಗದೆ ನಮ್ ಜೊತೆ ಪಾಪ ಪುಡ್ಸಮ್ಮಣ್ಣ ಬಹಳ ನಿಂತ್ಕೊಂಡ್ರು. ಎಲ್ಲಾರು ಕೂಡ ಪ- ಪಕ್ಷದ ನಮ್ಮ ಶಿವರಾಜಣ್ಣ ಇರ್ಬೋದು, ನಮ್ಮ ಮಹೇಶ್ ಅಣ್ಣ ಇರ್ಬೋದು, ಎಲ್ಲ ನಮ್ಮ ಬೈರೇಗೌಡರು, ನಮ್ಮ ಕೃಷ್ಣಪ್ಪ, ಎಲ್ಲ ನಮ್ಮ ಫುಲ್ಲು ಮಹೇಶ್ ಎಲ್ಲಾರು ಸೇರಿ ಬಹಳ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಕಾಂತಣ್ಣ ಇರ್ಬೋದು, ಪ್ರತಿಯೊಬ್ರು ನಮ್ಮ ಪಂಚಾಯತಿ ಲೀಡರ್ಗಳು, ಆಮೇಲೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಪ್ರತಿಯೊಬ್ರು, ಆಮೇಲೆ ಪಕ್ಷಾತೀತವಾಗಿ ನನಗೆ ಪಕ್ಷ ಮತ್ತೆ ಪಕ್ಷಾತೀತವಾಗಿ ಎಲ್ಲರ ಸಹಕಾರದಿಂದ ಗೆದ್ದಿದ್ದೀನಿ. ತುಂಬಾ ಖುಷಿ ಆಗ್ತಿದೆ. Okay, thank you.